ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಮಡಿವಾಳ ಸಮುದಾಯದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಅಭಿವೃದ್ಧಿಗಾಗಿ ವಿವಿಧ ಕಾರ್ಯಕ್ರಮಗಳನ್ನು ರೂಪಿಸಲು ಮತ್ತು ಸಮುದಾಯವನ್ನು ಸಂಘಟನೆ ಮಾಡುವ ಮೂಲಕ ಅವರಲ್ಲಿ ರಾಜಕೀಯ ಶಕ್ತಿ ತುಂಬಲು ನೂತನವಾಗಿ ನಂಜನಗೂಡು ತಾಲೂಕು ವೀರ ಮಡಿವಾಳರ ಸಂಘವನ್ನು ಅಸ್ತಿತ್ವಕ್ಕೆ ತರಲಾಗಿದೆ ಎಂದು ನೂತನ ಅಧ್ಯಕ್ಷರಾದ ಡಾಕ್ಟರ್ ಡಿ ಚಂದ್ರುರವರು ತಿಳಿಸಿರುತ್ತಾರೆ.
ನೂತನ ನಂಜನಗೂಡು ತಾಲೂಕು ವೀರ ಮಡಿವಾಳ ಸಂಘವನ್ನು ಇವತ್ತು ಸ್ಥಾಪನೆ ಮಾಡಲಾಗಿದೆ. ಗೌರವ ಅಧ್ಯಕ್ಷರಾದ ಮಾಸಟ್ರವರು ಹಾಗೂ ಅಧ್ಯಕ್ಷರಾದ ಚಂದ್ರು ಡಿ, ಉಪಾಧ್ಯಕ್ಷರಾದ ಮಹೇಶ್ ಮತ್ತು ಹಾಗೂ ಸ್ವಾಮಿಯವರು, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀರಾಮು ಅವರು, ಖಜಾಂಚಿಗಳಾದ ಕೃಷ್ಣ ಶೆಟ್ಟಿಯವರು ಹಾಗೂ ಇತರೆ ನಮ್ಮ ಎಲ್ಲ ಪದಾಧಿಕಾರಿಗಳೆಲ್ಲ ಒಗ್ಗೂಡಿ ಇವತ್ತು ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿದೆ. ಈ ಸಭೆಯಲ್ಲಿ ನಮ್ಮ ನಂಜನಗೂಡು ತಾಲೂಕಿನ ನೂತನ ವೀರ ಮಡಿವಾಳ ಸಂಘದ ವತಿಯಿಂದ ಮುಂದೆ ನಮ್ಮ ಸಮಾಜಕ್ಕೆ ಆಗುಹೋಗುಗಳು ನಮ್ಮ ಪರಿಶಿಷ್ಟ ಜಾತಿಗೆ ಸೇರಿಸಬೇಕು ಅಂತ ನಾವು ಕೇಳ್ಕೊತಿದ್ದೀವಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರನ್ನ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಎಲ್ಲ ವರ್ಗದವರಿಗೂ ಹೇಗೆ ವಸತಿ ಮೀಸಲಾತಿ ನೀಡಿದರೋ ಹಾಗೆ ನಮ್ಮ ಮಡಿವಾಳ ಜನಾಂಗಕ್ಕೂ ಸಹ ವಸತಿ ಮೀಸಲಾತಿ ನೀಡಬೇಕು ವಿದ್ಯಾರ್ಥಿಗಳಿಗೆ ಉಜ್ವಲ ಭವಿಷ್ಯಕ್ಕಾಗಿ ಅಂತ ನಮ್ಮ ಮನವಿ ಮಾಡ್ಕೊತಾ ಇದ್ವಿ. ಅದೇ ರೀತಿ ನಮ್ಮ ಕೆಲವೊಂದು ತಾಲೂಕುಗಳಲ್ಲಿ ಮಡಿವಾಳ ಸಮುದಾಯ ಭವನಗಳು, ಈ ಕೆಲವೊಂದು ಮಡಿವಾಳ ಸಮುದಾಯ ಭವನಗಳು ಇನ್ಕಂಪ್ಲೀಟ್ ಆಗವೆ. ಯಾಕೆ ಈ ಥರ ಇನ್ಕಂಪ್ಲೀಟ್ ಆಗವೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಅದನ್ನು ಸಹ ನಮ್ಮ ಮಡಿವಾಳ ಸಮುದಾಯದ ಭವನಗಳು ಸಹ ಚೆನ್ನಾಗಿ ಅಭಿವೃದ್ಧಿಗೊಳ್ಳಬೇಕು ಅಂತ ನಾವು ಇವತ್ತು ಕೇಳ್ಕೊತಾ ಇದ್ದೀವಿ. ನಂಜನಗೂಡು ತಾಲೂಕಲ್ಲಿ ಹಳ ಸಂಘ ಇದೆ ಸರ್. ಈಗ ನಾವು ನೂತನವಾಗಿ ಎರಡನೇ ಸಂಘ ನಾವು ಇದು ಮಾಡ್ಕೊತಿರೋದು. ನಮ್ಮದು ಬಿಟ್ಟು ಬಿಟ್ಟಿದ್ದೀವಿ, ಈಗ ಅದನ್ನು ಬಿಟ್ಟಿದ್ದೀವಿ. ಏನೂ ಇಲ್ಲ ಸರ್, ಅಭಿವೃದ್ಧಿ ಕೆಲಸಗಳು ಕುಂಠಿತಗೊಳ್ಳುತ್ತಿದೆ. ಅದರ ಜೊತೆಗೆ ನಮ್ಮ ಸಮಾಜಕ್ಕೆ ಕೆಲವೊಂದು ಆಗುಹೋಗುಗಳು, ನಷ್ಟಗಳನ್ನು ಧ್ವನಿ ಎತ್ತುತ್ತೇ ಇಲ್ಲ. ಸಮಾಜಕ್ಕಾಗುತ್ತಿರೋ ಅನ್ಯಾಯನ ಎಲ್ಲೂ ಧ್ವನಿ ಎತ್ತುತ್ತೇ ಇಲ್ಲ. ಕೆಲವೊಂದು ವಿದ್ಯಾರ್ಥಿಗಳಿಗಾಗಲಿ, ಸಮುದಾಯ ಭವನಗಳಿಗಾಗಿ ಯಾವುದೇ ರೀತಿಯಾದ ಧ್ವನಿ ಎತ್ತುತ್ತಿಲ್ಲ. ಆದ್ದರಿಂದ ನಾವು ಇವಾಗ ನಾವೆಲ್ಲ ಒಗ್ಗೂಡಿ ನಮ್ಮ ಊರಿನ ಹಿರೀಕರು, ನಮ್ಮ ನಂಜನಗೂಡು ತಾಲೂಕಿನ ಹಿರೀಕರೆಲ್ಲ ಸೇರಿ ಒಕ್ಕೂಟದಿಂದ ಇವತ್ತು ಒಂದು ಒಳ್ಳೆ ರೀತಿ ನಮ್ಮ ಸಮಾಜವನ್ನು ಬೆಳೆಸಬೇಕು, ಉನ್ನತ ಕಾರ್ಯ ನಡೆಸಬೇಕು ಅಂತ ಎಲ್ಲ ಯಶಸ್ಸಾಗಿ ಒಗ್ಗಟ್ಟಿನಿಂದ ಬಲಪಡಿಸ್ಕೊಂಡಿದ್ದೀವಿ. ಇವತ್ತು ಹಳೆಯ ಸಂಘ ಸೇರಿಸ್ಕೋಬೇಕು ಅಂತ ನಾವೇನು ಅವ್ರ ಬಗ್ಗೆ ಏನೋ ಧ್ವನಿ ಎತ್ತುತ್ತೇ ಇಲ್ಲ. ನಾವು ಏನಕ್ಕೆ ಅಂದರೆ ನಮ್ಮ ಸಂಘದಲ್ಲಿ ನಮ್ಮ ಮಡಿವಾಳ ಸಮಾಜದ ವತಿಯಿಂದ ಯಾವುದೇ ರೀತಿಯಾದ ಸಮಾಜದಲ್ಲಿ ಆಗುವ ಅನ್ಯಾಯಗಳನ್ನು ಎಲ್ಲೂ ತೋರಿಕೆ ಪಡಿಸ್ತೇ ಇಲ್ಲ, ಎಲ್ಲೇ ವಿದ್ಯಾವಂತ ವಿದ್ಯಾರ್ಥಿಗಳನ್ನು ಗುರುತಿಸ್ತೇ ಇಲ್ಲ, ಸಮಾಜದ ಆಗುಹೋಗುಗಳನ್ನು ಬೆಳಕಿಗೆ ತರ್ತೇ ಇಲ್ಲ. ಯಾವುದೇ ರೀತಿಯಾದ ಉದಾಹರಣೆಗೆ ನೋಡಿ, ವಾಲ್ಮೀಕಿ ಭವನ ಕಂಪ್ಲೀಟ್ ಆಗಿದೆ, ಉಪ್ಪಾರ ಭವನ ಕಂಪ್ಲೀಟ್ ಆಗಿದೆ. ನಮ್ಮ ಸಮುದಾಯ ಭವನ ಯಾಕೆ ಈ ಥರ ಇನ್ನೂ ಇನ್ಕಂಪ್ಲೀಟ್ ಆಗಿದೆ? ಅದು 10 ಕುಂಟೆ ಜಾಗವನ್ನು ಕೊಟ್ಟಿದ್ರು. ಯಾವಾಗ ನಮ್ಮ ಶ್ರೀನಿವಾಸ್ ಸಾಹೇಬರು, ಪ್ರಸಾದ್ ಸಾಹೇಬರು 2015ರಲ್ಲಿ ಕಂದಾಯ ಸಚಿವರಾಗಿದ್ದರು, ಮೈಸೂರಿನ ಉಸ್ತುವಾರಿ ಸಚಿವರಾಗಿದ್ದರು. ಆಗಿನ ವೆಂಕಟೇಶ್ ಎಂಬ ಅಧ್ಯಕ್ಷರಾಗಿದ್ದರು, ಕಾಯಿ ವೆಂಕಟೇಶ್ ಅಂದ್ಬಿಟ್ಟು ಅವರು ಉಪಾಧ್ಯಕ್ಷ, ಗೌರವ ಅಧ್ಯಕ್ಷರಾಗಿದ್ದರು. ಆ ಟೈಮಲ್ಲಿ ನಮ್ಮ ಶ್ರೀನಿವಾಸ್ ಸಾಹೇಬರು ಒಂದು ಮನಗೊಂಡು ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಅಂತ ಹೇಳಿ ಮನಗೊಂಡು 10 ಕುಂಟೆ ಜಾಗ ಕೊಟ್ಟರು. ನಂಜನಗೂಡು ತಾಲೂಕಲ್ಲಿ 10 ಕುಂಟೆ ಜಾಗ ಕೊಟ್ಟು ಅದ್ರ ಜೊತೆಗೆ 10 ಲಕ್ಷ ಅನುದಾನ ಫಂಡು ಬಿಡುಗಡೆ ಮಾಡಿಕೊಟ್ರು. ಆದರೂ ಸಹ 2015ರಲ್ಲಿ ಆಗಿರೋದು ಇನ್ನೂ ಯಾವುದೇ ಕಾರಣಕ್ಕೂ ಕಂಪ್ಲೀಟ್ ಆಗಿಲ್ಲ. ಇವತ್ತು ಅದು ಕನಿಷ್ಠ ಅಂದ್ರೆ 10 ವರ್ಷಗಳಾಯಿತು. 10 ವರ್ಷಗಳಿಂದ ಯಾವುದೇ ರೀತಿ ಬೆಳವಣಿಗೆ ಕಾಣ್ತೇ ಇಲ್ಲ. ಬೆಳವಣಿಗೆ ಕಾಣದೆ ಇಲ್ಲೂ ಮೈಸೂರಲ್ಲೂ ಸಹ ಎಲ್ಲೂ ಯಾವುದೇ ರೀತಿ ಬೆಳವಣಿಗೆಗಳು ಕಾಣ್ತೇ ಇಲ್ಲ. ನಮ್ಮ ಸಮಾಜಕ್ಕಾಗುತ್ತಿರುವ ಅನ್ಯಾಯಗಳನ್ನು ನಾವು ನೋಡಿ ಮನ ನೊಂದು ತೋರಿಕೆಯಿಂದ ನಾವು ಇವತ್ತು ನೊಂದಿರೋದ್ರಿಂದ ನಾವು ಒಂದು ಸಂಘ ಕಟ್ಟಿ ನಾವೆಲ್ಲ ಬಲಪಡಿಸ್ಕೊಂಡು ನಮ್ಮ ಸಮಾಜವನ್ನು ಬೆಳಕಿಗೆ ತರಬೇಕು. ನಾವು ಒಂದು ಅಲ್ಪಸಂಖ್ಯಾತರು, ನಮ್ಮ ಮಡಿವಾಳ ಸಮಾಜದಲ್ಲಿ ನಾವು ಬಟ್ಟೆ ಹೊಕ್ಕೊಂಡೆ ಯಾವಾಗಲೂ ಕಾಲಹರಣ ಮಾಡಬಾರ್ದು, ವಿದ್ಯಾವಂತರುಗಳಿದ್ದೀವಿ. ಹಾಗಾಗಿ ಇವತ್ತು ನಾವು ನೊಂದಿರೋ ಜೀವಿಗಳಿಗೆ ನಾವು ಒಂದು ಮನಸ್ಥೈರ್ಯ ತುಂಬುವಂತ ನಮ್ಮ ಸಮಾಜಕ್ಕೆ ಒಂದು ಬಲಪಡಿಸೋಣ ಅಂತ ಇವತ್ತು ಹೊಸ ಹೊಸ ಸಂಘನ ಕಾಲಾರ್ಪಣೆ ಮಾಡ್ತಾ ಇದ್ದೀವಿ ಸರ್.
ಆ ಸಂಘ ಇಲ್ಲ ನೀವು ಮೊದಲಿಂದ ಅದು.
ಇಲ್ಲ ಇಲ್ಲ, ನಾವು ಎಲ್ಲಿ ಗುರುತಿಸ್ಕೊಂಡಿಲ್ಲ ಸರ್. ನಾವು 14 ಜನ ಸದಸ್ಯರಿದ್ದೀವಿ ಸರ್ ಇಲ್ಲಿ ಕಮಿಟಿ ಸಹ.
ಇಲ್ಲಿ ಅಂದರೆ ಬೋರ್ಡ್ ಕಮಿಟಿಲಿ
ಜನಸಂಖ್ಯೆ ಸರ್
ನೀವು ಯಾರು ಮಾಡ್ತೀವಿ
6,000 ಇದೆ. 6,000.
6,000 ಎಂಟರ್ ತಾಲೂಕಲ್ಲಿ.
ಇಲ್ಲಿ ರಾಜಕೀಯ ಚಿತಾವಣೆ ಅಂತ ನಾವೇನು ಇದು ಮಾಡ್ತೀವಲ್ಲ, ಸಮಾಜಕ್ಕಾಗುವ ಅನ್ಯಾಯನ ನಾವು ತೋರ್ಪಡಿಸ್ಕೊಂಡು ಮಾತ್ರ ನಾವು ಇವತ್ತು ಒಗ್ಗಟ್ಟಿನಿಂದ ಬಲಪಡಿಸ್ಕೊಳ್ಳೋಣ ಅಂತ ಬಂದಿರೋದು. ಅವರು ಯಾರನ್ನು ಎಲ್ಲೂ ಅವರು ಇಂಥ ಸಮಾಜದಲ್ಲಿ ಎಲ್ಲೂ ನಮ್ಮಂಗೆ ಎಲ್ಲೂ ಈ ತರ ಆಗಿದೆ ಅನ್ಯಾಯ ಅಂತ ಎಲ್ಲೂ ತೋರ್ಸ್ಪಡಿಸ್ಕೊಂಡಿಲ್ಲ ಅವರು ಇದುವರೆಗಾಗಿ. ನಿಷ್ಕ್ರಿಯ ಅಂತ ಏನೂ ಇಲ್ಲ, ಅವ್ರಿಗೆ ಆಸಕ್ತಿ ಇದೆಯೋ ಇಲ್ವೋ ಅನ್ನೋದೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನಿಮ್ಗೆ ಉದಾಹರಣೆಗೆ ನೋಡಿ, ವಾಲ್ಮೀಕಿ ಭವನ ನಂಜನಗೂಡಲ್ಲಿ ಎಷ್ಟು ಉನ್ನತವಾಗಿ 2 FTR ಆಗಿದೆ, ಕಂಪ್ಲೀಟೆಡ್ ಆಗಿದೆ, ಬಣ್ಣ ಹೊಡೆದಿದ್ದಾರೆ, ಸುಣ್ಣ ಹೊಡೆದಿದ್ದಾರೆ, ಚೆನ್ನಾಗಿ ಭವನ ಉದ್ದ ಚೆನ್ನಾಗಿದೆ. ಉಪ್ಪಾರು ಭವನ ಅಲ್ಲೇ ರೆಡಿಯಾಗಿದೆ, ಅದು ಕಂಪ್ಲೀಟ್ ಆಗಿದೆ. ಅದಕ್ಕಿಂತ ಮುಂಚೆ ನಮ್ಮ ಭವನ ಫಸ್ಟ್ ಗುದ್ಲಿ ಪೂಜೆ ಆದ್ದು, ಇವತ್ತು ಸಹ ಅದೇ ಸ್ಥಿತಿಯಲ್ಲಿ ಮಾದರಿಯಲ್ಲಿ ಇದೆ. ಆಗ ನಮ್ಮ ಈಗ ಒಂದು ವರ್ಷದಿಂದ ನಮ್ಮ ಯತೀಂದ್ರ ಸಾಹೇಬ್ರವರು ಬಂದಿದ್ರು. ಆಗ ಆ ಭವನನ ಇದು ಮಾಡಿದ್ರು. ಆ ಟೈಮಲ್ಲಿ ಅವ್ರಿಗೆ ಪಾಪ ಕುಕ್ಕರು ಮತ್ತು ಐರನ್ ಬಾಕ್ಸ್ ಕೊಟ್ಟು ಅಂದ್ಬಿಟ್ಟು ಚುನಾವಣೆ ಆಯೋಗ ಉಲ್ಲಂಘನೆ ಅಂದ್ಬಿಟ್ಟು ಸಾಹೇಬ್ರ ಮೇಲೆ ಒಂದೆರಡು ಕೇಸು ಇವರು ಇದು ಮಾಡಿದ್ರು. ಅದನ್ನು ಮಾಡಬಾರ್ದಾಗಿತ್ತು. ಆ ಸಮುದಾಯದಿಂದ ನಮ್ಮ ಸಮುದಾಯಕ್ಕೆ ಒಂದು ಒಳ್ಳೇದಾಗಬೇಕಾಗಿತ್ತು. ಸಾಹೇಬ್ರಿಗೆ ಅದೊಂದು ನೋವಾಯಿತು. ಅದನ್ನು ನಾವು ಕಡೆಗಣಿಸ್ತೀವಿ. ನಾವು ಆ ಥರ ಎಲ್ಲ ಇದು ಮಾಡಬಾರ್ದಾಗಿತ್ತು. ಆ ಟೈಮಲ್ಲಿ ನಮಗೆ ಬೇಕಾಗಿರಲಿಲ್ಲ ಅದು.
ಸಮುದಾಯದಲ್ಲಿ ಒಗ್ಗಟ್ಟಿನ ಕೊರತೆ ಇದೆಯಾ?
ತುಂಬ ಒಗ್ಗಟ್ಟಿನ ಕೊರತೆ ಇದೆ ಸರ್.
ಈಗ
ಹಾಗಾಗಿ ನಾವು ಹೊಸದಾಗಿ ಸಂಘನ ಕಾಲಾರ್ಪಣೆ ಮಾಡ್ತಾ ಇದ್ದೀವಿ.
ನೀವು ಎಲ್ಲರೂ
ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡೆ ಇವಾಗ ಇವರು ಮಡುವಿನಲ್ಲಿ ರಾಜ್ಯ ಅಧ್ಯಕ್ಷ, ನಮ್ಮ ಗೌರವ ಅಧ್ಯಕ್ಷರಾದ ಮಾಸಟ್ರು ಅಂತ ಸುತ್ತಮುತ್ತಲಿನ 40-50 ಹಳ್ಳಿಗೆ ಬೇಕಾದಂಥ ವ್ಯಕ್ತಿ. ಇವ್ರನ್ನೇ ನಾವು ಗೌರವ ಅಧ್ಯಕ್ಷರಾಗಿ ಮಾಡ್ಕೊಂಡು ಇದು ಮಾಡ್ತೀವಿ.
ಇಡೀ ತಾಲೂಕು
ಎಲ್ಲ ತಾಲೂಕಲ್ಲಿ ಹಳ್ಳಿಗಳಿಂದ ಸುತ್ತಾಟ ಮಾಡಿ ನಾವು ಈಗ ಸಂಘ ಮಾಡ್ತೇವೆ.
ಎಲ್ಲರದು
ಅಭಿಪ್ರಾಯ ತಗೊಂಡಿದ್ದೀವಿ. ಕರ್ನಾಟಕದಲ್ಲಿ ನಮ್ಮ ನಂಜಪ್ಪನವರಾದ ರಾಜ್ಯ ಅಧ್ಯಕ್ಷರು ಅವರ ಅನುಮತಿಯ ಮೇರೆಗೆ ನಾವು ಇವತ್ತು ಕಾಲಾರ್ಪಣೆ ಮಾಡಿ ಸಂಘನ ನೂತನವಾಗಿ ಸ್ಥಾಪನೆ ಮಾಡೋಕ್ಕೆ ಆರಂಭಿಸಿದ್ದೀವಿ. ಎಲ್ಲ ಆಗಿದೆ ಸರ್.
ಯಾವುದ್ರಲ್ಲಿ?
ನಮ್ಮ ಮೈಸೂರು ಇದರಲ್ಲಿ ಆಗಿದೆ ಸರ್, ಸಂಘ ಕಾಡ ಆಫೀಸಲ್ಲಿ.
ಸಂಘ ಸಂಸ್ಥೆಗಳ
ಒಂದು ನಿಮಿಷ, ಒಂದು ನಿಮಿಷ.
ನಮ್ಮ ಸಮಾಜದಲ್ಲಿ ಎಲ್ಲ 14 ಜನ 14 ಜನ ಮೆಂಬರ್ಸ್ಗಳೆಲ್ಲ ಸೇರಿ ಕೂತು ಮಾತಾಡಿ ತಾಲೂಕು ಮಟ್ಟದಲ್ಲಿ ನಾವು ಸಂಘ ಸ್ಥಾಪನೆ ಮಾಡಬೇಕು, ನಮ್ಮ ಜನ ಮುಂದುವರಿಬೇಕು ಅಂತ ನಾವೆಲ್ಲ ಮಾತಾಡ್ಕೊಂಡು ಮಾತಾಡ್ತಾಯಿದ್ದೀವಿ.
ಅಧ್ಯಕ್ಷ.
ಯಾಕಂದರೆ ಸಣ್ಣ ಪುಟ್ಟ ಬಡವರು ಇವ್ರುಗಳಿಗೆ ಭಾಳ ಕೊರತೆ ಆಗಿದೆ. ಅದೆಲ್ಲ ನಾವೆಲ್ಲ ಸೇರ್ಕೊಂಡು ಎಲ್ಲ ಒಗ್ಗೂಡಿ ಪ್ರತಿ ಹಳ್ಳಿಗಳಲ್ಲಿ ಎಷ್ಟು ಹಳ್ಳಿ ಅವೆ ನಮ್ಮ ತಾಲೂಕಿನಲ್ಲಿ ಹಳ್ಳಿಗೂ ನಾವೆಲ್ಲ ಒಗ್ಗೂಡಿ ಅವ್ರು ಇಲ್ಲದವ್ರಿಗೆ ಏನಾದರೂ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯದು ಮಾಡಬೇಕು ಅಂತ ನಾವೆಲ್ಲ ಪ್ರಯತ್ನ ಪಟ್ಕೊಂಡು ಮಾಡ್ತಾಯಿದ್ದೀವಿ. ನಮ್ಮ ತಾಲೂಕಿನಲ್ಲಿ ಮಾಡ್ಬೋದಾಗಿತ್ತು, ನಮ್ಮ ತಾಲೂಕಿನಲ್ಲಿ ಇನ್ನೂ ಮಾಡೋದಿದೆ, ಈಗ ಮಾಡ್ತಾ ಇದ್ದೀವಲ್ಲ, ಎಲ್ಲ ಸೇರ್ಕೊಂಡೇ ಮಾಡ್ತಾ ಇರೋದು. ನಾವು ಬೇರೆ ಏನು ಮಾಡ್ತಾರೆ, ನಾವೇ ಎಲ್ಲ ಸೇರ್ಕೊಂಡೇ ಮಾಡ್ತಾ ಇರೋದು ನಮ್ಮ ತಾಲೂಕಿಗೆ. ಬೇರೆ ನಮ್ಗೆ ಹೋಗಲ್ವಲ್ಲ, ನಮ್ಗೆ ಗೊತ್ತೇ ಇಲ್ವಲ್ಲ ಅದು. ಮುಂದೆ ಮಾಡ್ತೀವಿ, ಮುಂದೆ ಏನು ಬೇಕಾದರೂ ಅಲ್ಲಿ ಮಾಡ್ತೀವಿ ಸ್ವಾಮಿ, ಪುನಃ ಸೇರ್ಕೊಂಡು.
ಒಂದು ನಿಮಿಷ ಸರ್.
ಮಾತಾಡೋದ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಲ್ಲಿ ನೂತನವಾಗಿ ನಾವು ಸಂಘ ಸ್ಥಾಪನೆ ಮಾಡಿದ್ದೀವಿ, ತಾಲೂಕು ವೀರಮಡಿವಾಳ ಸಂಘ ಅಂತ. ಅಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ
ಜೋರಾಗಿ
ಕೆಲಸ ಮಾಡ್ತಾಯಿದ್ದೀನಿ. ಈಗ ಸ್ಟಾರ್ಟಿಂಗು ಸ್ವಲ್ಪ ಬ್ರೇಕಪ್ ಮಾಡಿ.
ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ, ಇಲ್ಲಿ ನೆಲೆದಿರುವಂಥ ನನ್ನ ಮಡಿವಾಳ ಕುಲ ಬಂಧುಗಳೇ, ಇವತ್ತು ನಂಜನಗೂಡು ತಾಲೂಕಿನಲ್ಲಿ ನೂತನವಾಗಿ ವೀರ ಮಡಿವಾಳರ ಸಂಘವನ್ನು ಸ್ಥಾಪನೆ ಮಾಡ್ತೀವಿ. ಹಿಂದೆ ಕೂಡ ನಾನು only one of the member, joint secretary ಆಗಿದ್ದೆ. 15 ವರ್ಷಗಳ ಕಾಲ ಸಂಘದಲ್ಲಿ ಮಡಿವಾಳ ಮಹಾಜನ ಸೇವಾ ಸಮಿತಿಯಲ್ಲಿ ನಾನು ಕೂಡ ಜಾಯಿಂಟ್ ಸೆಕ್ರೆಟರಿ ಆಗಿದ್ದೆ.
ತಾಲೂಕಲ್ಲಿ 4-5 ಹೋಬಳಿಗಳು ಬರ್ತವೆ. 5 ಹೋಬಳಿಗಳಲ್ಲೂ ಕೂಡ ಮಡಿವಾಳರ ಸ್ಥಿತಿಗತಿಗಳನ್ನು ಹತ್ತಿರವಾಗಿ, ಭಾಳ ಹತ್ತಿರದಿಂದ ನೋಡಿದ್ದೀನಿ. ಮತ್ತು ಜಿಲ್ಲಾದಲ್ಲೂ ಕೂಡ ಸಂಚಾಲಕರಾಗಿ ಕಾರ್ಯನಿರ್ವಹಿಸಿದ್ದೀನಿ. ಈಗ ಅಟ್ ಪ್ರೆಸೆಂಟಿವ್ BJP ಹಿಂದುಳಿದ ವರ್ಗದ ಉಪಾಧ್ಯಕ್ಷರು ಕೂಡ ಕೊಟ್ಟಿದ್ದಾರೆ. ಮಡಿವಾಳ ಸಮಾಜ ತೀರಾ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ತೀರಾ ಹಿಂದುಳಿದಂಥ ಸಮಾಜ, ಧ್ವನಿ ಇಲ್ಲದಂಥ ಸಮಾಜ. ಹಾಗಾಗಿ ಸನ್ಮಾನ್ಯ ಸ್ವಾಭಿಮಾನಿ ಚಕ್ರವರ್ತಿ ಅಂತ ಹೆಸರಾದಂಥ ಸನ್ಮಾನ್ಯ ವಿ ಶ್ರೀನಿವಾಸ ಪ್ರಸಾದ್ ಸಾಹೇಬರು, ನಾವು ಅವ್ರನ್ನ ಸಣ್ಣ ಸಮಾಜ ಅಂತೇಳಿ ಅವ್ರಿಗೆ ಬದಿಗೊತ್ತಿ ಇದೇ 2015ರಲ್ಲಿ ನಮಗೊಂದು ಹಿಂದುಳಿದವರಿಗೆ ಸುಸಜ್ಜಿತ ಸಮುದಾಯ ಭವನ ಮಾಡ್ಕೊಳ್ಳಲಿಕ್ಕೆ ಅಂತೇಳಿ ಎಲ್ಲ ಸಮಾಜದವರು ಅಲ್ಲಿ 10-10 ಗುಂಟೆ ಜಾಗವನ್ನು ಕೊಟ್ಟರು. ಆ ಜಾಗವನ್ನು ಕೊಟ್ಟಾಗ ಈಗ ಆ ಜಾಗವನ್ನು ಕೊಟ್ಟಂಥ ಇದು ಮತ್ತು ನಾನು one of the member ಅಲ್ಲಿ ಆ ಮೆಂಬರ್ಶಿಪ್ ಆದಂಥ ರೆಸಿಪ್ಟು, ಹಿಂದೆ ಇದ್ದಂಥ ರೆಸಿಪ್ಟು, ಅಜೀವ ಸದಸ್ಯತ್ವ ಪಡೆದಿದ್ದಂಥ ರೆಸಿಪ್ಟ್ ಹಳೆ ಸಂಘದಲ್ಲಿ. ಸೊ ಇಲ್ಲಿವರೆಗಂಟು ಕೂಡ ಸಂಘ ಸಂಸ್ಥೆಗಳ ಪ್ರಕಾರ 5 ವರ್ಷಕ್ಕೊಂದ್ಸತಿ ಬೈಲ ಪ್ರಕಾರ ಆಗುವಗಳನ್ನ ಕರಿಬೇಕು ಮತ್ತು ಆ ಸ್ಥಿತಿಗತಿಗಳು ಏನಿದಾವೆ ಅಂತ ವರದಿ ಕೊಡಬೇಕು. ಅಧ್ಯಕ್ಷರಾಗಲಿ ಸನ್ಮಾನ್ಯ ಪ್ರಧಾನ ಕಾರ್ಯದರ್ಶಿ ಆಗಲಿ ಯಾವುದೇ ಆದ ಆಹುಗಳನ್ನ ಕೊಟ್ಟಿಲ್ಲ. ಹಾಗಾಗಿ ಮಡಿವಾಳರ ಏಳಿಗೆಗಾಗಿ, ಮಡಿವಾಳರ ಮಕ್ಕಳ ಹಿತಾಸಕ್ತಿಗಾಗಿ ನೂತನವಾದ ಸಂಘವನ್ನು ನಾವು ಸ್ಥಾಪನೆ ಮಾಡ್ತೇವೆ. ಹೌದು, ಖಂಡಿತವಾಗ್ಲೂ ಸರ್.
ಇದು ಪಕ್ಷಾತೀತ
ಆದಂಥ ಪಕ್ಷಾತೀತ ಎಲ್ಲ ಸಮಾಜದ ಏಳಿಗೆಗಾಗಿ ಮಾಡ್ತಾ ಇರೋದು ಸರ್.
ನಿಮ್ಮ ಸಮುದಾಯದ ಏಳಿಗೆಗಾಗಿ ಪಕ್ಷಾತೀತವಾಗಿ ಮಾಡ್ತಾ ಇದ್ದೀರಿ.
ಏಳಿಗೆಗಾಗಿ ಮಾಡ್ತಾ ಇದ್ದೀವಿ.
ನಿಮ್ಮ ಸಂಘ ನಿಮ್ಮಲ್ಲಿ ಯಾವುದು ಬೇರೆ
ಯಾವುದೇ ಆದಂಥ ರಾಜಕೀಯ ಪಕ್ಷದ ಭೇದ ಭಾವ ಇಲ್ಲದೆ ಇಲ್ಲ.
ನಿಮ್ಮ ಸಮುದಾಯ
ಕಾರಣ?
ಸಂಘದ ಚಟುವಟಿಕೆಗಳೇ ನಡೀತಾ ಇಲ್ಲ. ಸನ್ಮಾನ್ಯ ಆದ ಅಧ್ಯಕ್ಷರನ್ನೇ ಇದು ಮಾಡೋದು. ಅವರ ಅಧ್ಯಕ್ಷರು ಯಾವುದೇ ಆದಂಥ ತಾಲೂಕುಗಳಿಗೆ ಹೋಗಿ ತಾಲೂಕದ ಯಾವುದೇ ಸ್ಥಿತಿಗತಿಗಳನ್ನು ಕೂಡ ಅವರು ಮನೆಗಳಲ್ಲಿ ಇದು ಮಾಡಿಲ್ಲ. ಮಾಸಿಕ ಸಭೆ ಆಗ್ಬೋದು, ವಾರ್ಷಿಕ ಸಭೆ ಆಗ್ಬೋದು, ಯಾವುದೂ ಕೂಡ ಅವರು ಇಲ್ಲಿವರೆಗೂ ಮಾಡೇ ಇಲ್ಲ. ಇಲ್ವಲ್ಲ, ಕೇಳೋದೇ ಇಲ್ವಲ್ಲ, ಇದ್ರ ಬಗ್ಗೆ ಏನು ಅಂತ ಕೇಳೋದಿಲ್ಲ. ನಾವು ಎಲ್ಲಿದ್ರು ಸರ್, ಹಿಂಗೆ ಬಂದಿದೆ ಅಂತ ಹೇಳಿದ್ರೆ ನಾನು ಬೆಂಗಳೂರಲ್ಲಿ ಇದ್ದೀನಿ ಅನ್ನೋದು, ಸಾಹೇಬ್ರ ಜೊತೆಲಿ ಇದ್ದೀನಿ ಅಂತ ಹೇಳೋದು. ಹಿಂಗಾಗಿ ಯಾವುದೇ ಆದಂಥ ಸಮಾಜದ ಆವು ಒಳಗೆ ಸ್ಪಂದಿಸ್ತೇ ಇರ್ತೇ ಇರೋದು.
ನಾವು ಏನು ಈಗ ಸಮಾಜದವರು ಯಾರಿಗೆ ಮಣೆ ಹಾಕ್ತಾರೆ ಸರ್, ಸಮಾಜದವರು ಯಾರಿಗೆ ಸ್ಪಂದಿಸ್ತಾರ ಅವ್ರ ಜೊತೆಲಿ ನಾವು ಇರ್ತೀವಿ ಸರ್. ಇದು 6 ಹೋಬಳಿಗಳಿಗೂ ಕೂಡ, 6 ಹೋಬಳಿಗಳಲ್ಲಿ ನಮ್ಮ ಸಮಾಜದವರು ಯಾವ್ಯಾವ ಊರುಗಳಲ್ಲಿದ್ದಾರೆ ಆ ಊರುಗಳಿಗೆಲ್ಲ ಹೋಗಿ ನಾವು ಸ್ಪಂದಿಸ್ತೀವಿ.
ಖಜಾಂಚಿ ಅವರು.
ತೀರ್ಮಾನಗಳಲ್ಲಿ ನಿಮ್ಮ ಬೆಂಬಲ ನಮಗೆ ಬೇಕು ಅಂತ ನಾವು ಕೇಳ್ತೀವಿ. ನಮ್ಮ ಯೋಜನೆಗಳು ಸಹ ಯಾರು ಗ್ರಾಮ ಪಂಚಾಯಿತಿಗಳಲ್ಲಿ ನಿಲ್ತಾರೆ ಅವರು ನಿಲ್ಲಕ್ಕೆ ಆಗಿ ಅವರು ನಿಂತು ಅವ್ರಿಗೆ ಶಕ್ತಿ ಇಲ್ವಲ್ಲ ಅಂಥವ್ರಿಗೆ ಸ್ಪಂದಿಸೋದು. SLC PUC ವಿದ್ಯಾರ್ಥಿಗಳಿಗೆ ಓದಕ್ಕಾಗದೆ ಅವರು ಸ್ಕೂಲ್ ಬಿಟ್ಟ ಅಂತ ಮಕ್ಕಳಿಗೆ ಅವ್ರನ್ನ ಓದಕ್ಕೆ ಅನುಕೂಲ ಮಾಡಿಕೊಡೋದು. ಈಗ ಸರ್ಕಾರದಿಂದ ಬರೋಂಥ ಸಮುದಾಯ ಭವನಗಳಿರ್ಬೋದು, ಇಂಥವನ್ನ ನಾವು ಮಾಡಬೇಕು ಅನ್ನೋದೇ ನಮ್ಮ ಸಂಘದ ಅಜೆಂಡಾ.